ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಇವತ್ತು ಎರಡನೇ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಸಂಜೆ ಸಮಯದಲ್ಲಿ ನೀವು ಮಹಾಲಕ್ಷ್ಮಿ ಪೂಜೆನ ಮಾಡ್ತಾ ಇರ್ತೀರಾ, ಕೆಲವೊಬ್ಬರು ವ್ರತಗಳನ್ನು ಮಾಡ್ತಾ ಇರ್ತೀರಾ. ಆದರೆ ಇವತ್ತಿನ ದಿನ ವಿಶೇಷವಾಗಿ ಆಷಾಢ ಮಾಸದ ಶುಕ್ರವಾರದ ಸಮಯಗಳಲ್ಲಿ, ಅದರಲ್ಲೂ ಗೋಧೂಳಿ ಸಮಯದಲ್ಲಿ ವಿಶೇಷವಾಗಿ ನೀವು ಮನೆಗೆ ಹಣ ಅನ್ನೋದು ಆಕರ್ಷಣೆ ಆಗಬೇಕು, ಲಕ್ಷ್ಮಿ ಅನ್ನೋದು ಸದಾ ನಮ್ಮ ಮನೆಯಲ್ಲಿ ನೆಲೆಸಬೇಕು, ಮತ್ತು ನಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ ಹೋಗಬೇಕು, ಅಥವಾ ನಮ್ಮ ಮನೆಯಲ್ಲಿರುವಂಥ ಕೆಟ್ಟ ದೃಷ್ಟಿಗಳು ಹೋಗಿ ಲಕ್ಷ್ಮಿ ಆಕರ್ಷಣೆ ಆಗಿ ಸದಾಕಾಲ ವಿಷ್ಣುವಿನ ಜೊತೆ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಇರಬೇಕು, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗಬೇಕು, ನಾವು ಅಂದ್ಕೊಂಡಿರೋಂಥ ಕೆಲಸಗಳೆಲ್ಲ ಸಕ್ಸಸ್ ಆಗಬೇಕು ಅಂತ ಬಯಸೋವಂಥವ್ರು ಗೋಧೂಳಿ ಸಮಯದಲ್ಲಿ ಯಥಾ ಪ್ರಕಾರ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ ನಂತರ ನೀವು ಎಕ್ಕದ ಎಲೆಗಳನ್ನು ತಂದು ಅಕಸ್ಮಾತು ಒಂದು ಎಲೆನಾದರೂ ನೀವು ಕಿತ್ಕೊಂಬಂದು ಆ ಎಲೆಯ ಮೇಲೆ ನೀವು ಇವತ್ತಿನ ಸಮಯದಲ್ಲಿ ಅದನ್ನು ನೀಟಾಗಿ ಒಂದು ಸ್ವಲ್ಪ ತೊಳೆದು ಅದಕ್ಕೆ ಸ್ವಲ್ಪ ಅರಿಶಿಣ, ಕುಂಕುಮ ಮತ್ತು ಮಂತ್ರಾಕ್ಷತೆನ ಹಾಕಿ ಅದರ ಮೇಲೆ ಪಚ್ಚ ಕರ್ಪೂರ ಅಂತ ಸಿಗುತ್ತೆ, ಅದು ಒಂದು ಪಚ್ಚ ಕರ್ಪೂರನ ಅದ್ರ ಮೇಲೆ ಇಟ್ಟು ನೀವು ಮನೆಯ ಮುಂಭಾಗಲಲ್ಲಿ ಅಥವಾ ದೇವರ ಕೋಣೆಯಲ್ಲಿ ನೀವು ಅದನ್ನು ದೀಪ ಹಚ್ಚಿ ನೀವು ಮಹಾಲಕ್ಷ್ಮಿಗೆ ನೀವು ಅದನ್ನು ನೀವು ಬೆಳಗೋದ್ರಿಂದ ಅಥವಾ ಒಂದು ತಾಮ್ರದ ತಟ್ಟೆಯಲ್ಲಿ ಅದನ್ನು ಇಟ್ಟು ಆ ಕರ್ಪೂರದ ಆರತಿನ ಬೆಳಗೋವಾಗ ನೀವು ಓಂ ಶ್ರೀ ಮಹಾಲಕ್ಷ್ಮಿ ಆಕರ್ಷಣಾಯ ಸ್ವಾಹ ಅಂತ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ ಅಥವಾ ಯಾರದೋ ಕೆಟ್ಟ ಕಣ್ಣು ದೃಷ್ಟಿ ಬಿದ್ದು ವ್ಯಾಪಾರ ವ್ಯವಹಾರಗಳೆಲ್ಲ ಅಡೆತಡೆ ಆಗ್ತಿದ್ರೆ, ಮನೆಯಲ್ಲಿ ಶುಭ ಕಾರ್ಯಗಳು ಆಗ್ತಾ ಇಲ್ಲ ಅಂತ ನೊಂದ್ಕೊಂಡಿರೋವಂಥವ್ರು, ಅಥವಾ ನಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿ ನೆಗೆಟಿವಿಟಿ ಇದೆ ಅಥವಾ ನಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂತ ಬಯಸೋ ಅಂಥವ್ರು ಇದನ್ನು ನೀವು ಶುಕ್ರವಾರದ ಸಮಯದಲ್ಲಿ ಕರ್ಪೂರನ ನೀವು ಅಂದರೆ ಎಕ್ ಬಿಳಿ ಎಕ್ಕದ ಎಲೆಯ ಮೇಲೆ ಕರ್ಪೂರನ ಹಚ್ಚಿ ನೀವು ಆ ಆರತಿನ ಬೆಳಗುವಂಥದ್ದು. ಅದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ಮನೆಯಲ್ಲಿ ಲಕ್ಷ್ಮಿ ಆಕರ್ಷಣೆ ಆಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ ಅಂತ ತಿಳಿಸ್ಕೊಡ್ತಿದ್ದೀನಿ. ತುಂಬ ಸರಳವಾದದ್ದು. ಖಂಡಿತವಾಗ್ಲೂ ನೀವು ಪ್ರತಿ ಶುಕ್ರವಾರ ಈ ಆಷಾಢ ಶುಕ್ರವಾರಗಳು ಎಷ್ಟು ಇದೆಯೋ ಅಷ್ಟೂ ದಿನಗಳು ನೀವು ಇದನ್ನು ನೀವು ಮಾಡ್ಕೊಬೋದು. ಅಂಗಡಿಗಳಲ್ಲೂ ಸಹ ಮಾಡ್ಕೊಬೋದು. ಮನೆಯಲ್ಲಿ ನೀವು ಮಾಡುವಂಥವ್ರು ಪ್ರತಿದಿನ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಈ ಚಾತುರ್ಮಾಸ್ಯ ಕಾಲದಲ್ಲಿ ಈ ಆಷಾಢ ಮಾಸದ ದಿನಗಳಲ್ಲಿ ನೀವು ಮಾಡಿಕೊಂಡಾಗ ಪ್ರತಿದಿನ ಸಂಜೆ ಸಮಯದಲ್ಲಿ ನೀವು ಕರ್ಪೂರದಿಂದ ಆರತಿನ ಮಾಡೋದ್ರಿಂದ, ಅದರಲ್ಲೂ ಎಕ್ಕದ ಎಲೆನ ಇಟ್ಟು ನೀವು ಆರತಿ ಮಾಡೋದ್ರಿಂದ ಲಕ್ಷ್ಮಿ ಆಕರ್ಷಣೆ ಆಗ್ತಾರೆ. ಅದರಲ್ಲೂ ವಿಶೇಷವಾಗಿ ನೀವು ಅನ್ಕೊಬೋದು, ಏನಪ್ಪ ಪ್ರತಿದಿನ ಮಾಡೋದ್ರಿಂದ ನಮಗೆ ಇದು ಆಕರ್ಷಣೆ ಆಗುತ್ತಾ ಅಂತ. ಹೌದು, ಯಾಕಂದರೆ ಬಿಳಿ ಎಕ್ಕದ ಎಲೆ ಬಂದು ಗಣೇಶನ ಸಂಕೇತ ಆಗಿರುತ್ತೆ. ನಮ್ಮ ಜೀವನದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿರುವಂಥ ವಿಘ್ನಗಳಿರ್ಬೋದು, ಕೆಟ್ಟ ದೃಷ್ಟಿಗಳಿರ್ಬೋದು, ಗಣೇಶ ಯಾವ ಕಾರ್ಯದಲ್ಲಿ ಮುಂದೆ ಇರ್ತಾರೋ ಆ ಕಾರ್ಯಗಳಲ್ಲಿ ಯಾವತ್ತೂ ಸೋಲು ಅನ್ನೋದಿರೋದಿಲ್ಲ. ಹಾಗಾಗಿ ಮನೆಗಳಲ್ಲಿ ಏನಾದ್ರೂ ನಮಗೆ ಗೊತ್ತಿಲ್ಲದಿದ್ದಂಗೆ ಯಾವುದೋ ಒಂದು ಋಣಬಾಧೆಗಳು ಅಥವಾ ಪಾಪಕರ್ಮಗಳಿಂದ ನಮಗೆ ಬಂದಿರೋಂಥ ಶಾಪಗಳಿಂದ ನಮ್ಮ ಕೆಲಸಗಳು ಅಡೆತಡೆಗಳಾಗಿದ್ದರೆ ಅಂಥ ವಿಘ್ನಗಳೆಲ್ಲ ಹೋಗಿ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಆಕರ್ಷಣೀಯವಾಗಿ ಅಂದರೆ ವಿಷ್ಣುವಿನ ಸಮೇತ ಬಂದು ನೆಲೆಸಬೇಕು ಅಂದಾಗ ಇದೊಂದು ಸಣ್ಣ ತಾಂತ್ರಿಕ ಪ್ರಯೋಗನ ಗೋಧೂಳಿ ಸಮಯದಲ್ಲಿ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾಳೆ ಅಂತ ನಾನು ಹೇಳಿದ್ದೀನಿ. ಆ ಮಂತ್ರ ಬಂದು ನೀವು ಆ ಕರ್ಪೂರದ ಆರತಿ ಬೆಳಗುವಾಗ ಓಂ ಶ್ರೀ ಮಹಾಲಕ್ಷ್ಮಿ ಆಕರ್ಷಣಾಯ ನಮಃ ಅಂತ ನೀವು ಹೇಳ್ಕೊಬೋದು. ಅದನ್ನು ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮಿ ನೆಲೆಸ್ತಾರೆ. ಅಕಸ್ಮಾತು ನೀವು ಈ ಮಂತ್ರ ಹೇಳೋಕ್ಕೆ ಬರಲ್ಲ ಅಂತ ಅಂದರೆ ಓಂ ಮಹಾಲಕ್ಷ್ಮಿ ತಾಯೇ ನಮಃ ಅಂತನಾದ್ರೂ ನೀವು ಹೇಳ್ಕೊಬೋದು. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ಪುಟ್ಟ ಮಾಹಿತಿನ ನಾನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಖಂಡಿತವಾಗ್ಲೂ ಸರಳವಾದದನ್ನು ಆದಷ್ಟು ಸರಳವಾಗಿರುವಂಥ ಪುಟ್ಟ ಪುಟ್ಟ ತಂತ್ರಗಳನ್ನು ನಾವು ಮಾಡ್ಕೊಳ್ಳೋ ಪ್ರಯತ್ನ ಪಟ್ಟಾಗ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಮಗೆ ಆಗ್ತಿರೋಂಥ ತೊಂದರೆಗಳಿಂದ ನಾವು ವಿಮುಕ್ತಿ ಪಡಿಬೋದು ಅನ್ನೋ ಉದ್ದೇಶದಿಂದ ತಿಳಿಸಿದ್ದೀನಿ. ಖಂಡಿತವಾಗ್ಲೂ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.